ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡ್ಬೋದು, ಏನೊಂದು ಯುವನಿಧಿ ಸ್ಕೀಮ್ ಅಂತ ಹೇಳಿ ರಾಜ್ಯ ಸರ್ಕಾರದಿಂದ ಪದವಿ ಅಂದರೆ ಡಿಗ್ರಿ ಯಾರೆಲ್ಲ ಕಂಪ್ಲೀಟ್ ಮಾಡಿದರೆ ನಿಮಗೆ ಪ್ರತಿ ತಿಂಗಳು 3000, ಮತ್ತು ಡಿಪ್ಲೊಮೊ ಯಾರೆಲ್ಲ ಕಂಪ್ಲೀಟ್ ಮಾಡಿದರೆ ನಿಮಗೆ ಪ್ರತಿ ತಿಂಗಳು 1500 ಅಂತ ಏನೊಂದು ಸ್ಕೀಮ್ನ ಲಾಂಚ್ ಮಾಡಿದರು. ಓಕೆ, ಇದಕ್ಕೆ ತುಂಬ ಜನ ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಮತ್ತು 2024ರಲ್ಲಿ ಯಾರೆಲ್ಲ ಪಾಸ್ ಆಗಿದ್ದಾರೆ ನಿಮಗೆ ಪ್ರತಿ ಮಂತು ಅಮೌಂಟ್ ಕೂಡ ಬರ್ತಾಯಿತ್ತು ಸ್ನೇಹಿತರೆ. ಅಂದರೆ ಮಂತ್ಲಿ ಮಂತ್ಲಿ self declaration ಮಾಡ್ತಿದ್ರಿ, ನಿಮಗೆ ಮಂತ್ಲಿ 3000 ಅಂತೇಳಿ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗ್ತಿತ್ತು. ಇವಾಗ ಒನ್ ಮಂತಿಂದ ಯಾರಿಗೂ ಕೂಡ ಅಮೌಂಟ್ ಬಂದಿಲ್ಲ ಸ್ನೇಹಿತರೆ. ಓಕೆ, ತುಂಬ ಜನಕ್ಕೆ ಅಮೌಂಟ್ ಬರುತ್ತಾ ಇಲ್ವಾ, ಬಂದರೆ ಯಾವಾಗ ಬರುತ್ತೆ ಅಂತ ಸ್ವಲ್ಪ ಡೌಟ್ ಇದೆ. ಓಕೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಡೌಟ್ನ ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ. ಓಕೆ, ಏನೊಂದು Yuvanidhi amount ಬಂದ್ಬಿಟ್ಟು ಪ್ರತಿ ತಿಂಗಳು ಇವಾಗ ಏನೊಂದು ಒಂದು ವರ್ಷದಿಂದ ಅಮೌಂಟ್ ಬರ್ತಾ ಇದೆ. ಪ್ರತಿ ತಿಂಗಳು ನೋಡ್ತಾ ಬಂದರೆ ಇವಾಗ 23, 24, 25 ಈ ಒಂದು ದಿನಾಂಕದಂದು ಪ್ರತಿ ತಿಂಗಳು ನಿಮಗೆ ಅಮೌಂಟ್ ಕೂಡ ಬರುತ್ತೆ ಸ್ನೇಹಿತರೆ, ಡೈರೆಕ್ಟಾಗಿ ನಿಮ್ಮ ಬಂದು ಬ್ಯಾಂಕ್ ಅಕೌಂಟಿಗೆ. ಓಕೆ, ಇವಾಗ ನೋಡ್ಬೋದು ಏಪ್ರಿಲ್ ಮಂತಿನ ಹಣ ಯಾರಿಗೂ ಬಂದಿಲ್ಲ. ಯಾವ ಒಂದು ವಿದ್ಯಾರ್ಥಿಗೂ ಕೂಡ ಏಪ್ರಿಲ್ ತಿಂಗಳ ಹಣ 23, 24, 25ನೇ ತಾರೀಕು ಬರಬೇಕಾಗಿತ್ತು. ಸೊ ಬಂದಿಲ್ಲ ಸ್ನೇಹಿತರೆ. ಓಕೆ, ಇವಾಗ ಮತ್ತೆ ಮೇ ಆಲ್ರೆಡಿ ಇವತ್ತು ಮೇ ಮಂತು 5ನೇ ತಾರೀಕು ಇವತ್ತು ಬಂದಿದೆ. ಇನ್ನೂ ಕೂಡ self declaration, ಹೊಸದಾಗಿ self declaration ಮಾಡೋಕ್ಕೆ ಹೋದರೂ ಕೂಡ ಡಿಕ್ಲರೇಷನ್ ತಗೋತಾ ಇಲ್ಲ. ನಿಮ್ಮದು ಅಲ್ಲಿ ಆಧಾರ್ ಕಾರ್ಡ್ ಡೀಟೇಲ್ಸ್ ಹಾಕಕ್ಕೆ ಹೋದರೂ ಆಧಾರ್ ಕಾರ್ಡ್ ಡೀಟೇಲ್ಸ್ ತಗೋತಾ ಇಲ್ಲ. ಅಲ್ಲಿ ನೋಡ್ಬೋದು, ಈ ರೀತಿ ಒಂದು ಹಲವಾರು ತೊಂದರೆಗಳು ಬರ್ತಾ ಇದೆ ಸ್ನೇಹಿತರೆ, ಈ ಒಂದು ಯುವನಿಧಿ ಡಿಕ್ಲರೇಷನ್ ಮಾಡಬೇಕಾದ್ರೆ ಸ್ನೇಹಿತರೆ. ಓಕೆ, ಮತ್ತು ಹೊಸದಾಗಿ ಇವಾಗ ಇನ್ನೂ ಯಾರಿಗೂ ಒಂದೇ ಒಂದು ಕಂತಿನ ಅಮೌಂಟ್ ಕೂಡ ಬಂದಿಲ್ಲ. ಸೊ ಅಮೌಂಟ್ ಬರಬೇಕಪ್ಪ ಅಂತಂದರೆ ಏನು ಮಾಡಬೇಕು? ಆಟೋಮೆಟಿಕ್ ತಾನೇ ಅಂದರೆ ಅಪ್ಲಿಕೇಶನ್ ಹಾಕಿಬಿಟ್ಟಿದ್ದೀವಿ, ಆಟೋಮೆಟಿಕ್ ಅಮೌಂಟ್ ಏನಾದರೂ ಬರುತ್ತಾ ಅಂತೇಳಿ ಸ್ವಲ್ಪ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇನ್ನೂ ಹೊಸದಾಗಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದೀರಾ, ನಿಮ್ಮದು ರಿಸಲ್ಟ್ ಬಂದು 6 ತಿಂಗಳಿಗಿಂತ ಜಾಸ್ತಿ ಆಗಿರುತ್ತೆ. ಬಟ್ ನಿಮ್ಮದು ಇನ್ನೂ ಒಂದು ಸರಿನೂ self declaration ಮಾಡಿಲ್ಲಪ್ಪ ಅಂತ ಅನ್ನೋದಾದರೆ ನಿಮಗೆ ಹಣ ಬರಲ್ಲ, ಅಂದರೆ ಅಮೌಂಟ್ ಬರಲ್ಲ ನಿಮಗೆ. ನೀವು ಫಸ್ಟ್ ಡಿಕ್ಲರೇಷನ್ ಯಾವಾಗ ಮಾಡ್ತೀರಾ ಆವತ್ತಿಂದ ನಿಮಗೆ ಹಣ ಅಂದರೆ ಪ್ರತಿ ಮಂತ್ಲಿ ಮಂತ್ಲಿ ಅಮೌಂಟ್ ಕೂಡ ನೀವು ಡೈರೆಕ್ಟಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಜಮಾ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ ನಿಮಗೆ ಯಾವಾಗ ಒಂದು ಡಿಕ್ಲರೇಷನ್ ಸ್ಟಾರ್ಟ್ ಆಗ್ಬೋದು ಅಂತ ನೋಡೋದಾದ್ರೆ ಇವತ್ತು ಆಲ್ರೆಡಿ ಮೇ 5ನೇ ತಾರೀಕು ಬಂದ್ಬಿಟ್ಟು ಇನ್ನೂ ಕೂಡ ಡಿಕ್ಲರೇಷನ್ ಸ್ಟಾರ್ಟ್ ಆಗಿಲ್ಲ. ಓಕೆ, ಆಲ್ಮೋಸ್ಟ್ ಯಾವಾಗ ಆಗ್ಬೋದು ಆದರೆ ಅಂತ ನೋಡೋದಾದ್ರೆ ಇವತ್ತು ಸಾಯಂಕಾಲ ಆಗ್ಬೋದು. ಆಗಲಿಲ್ಲಪ್ಪ ಅಂತಂದರೆ 2 ದಿನದ ಒಳಗಡೆ ಆಗೇ ಆಗುತ್ತೆ ಸ್ನೇಹಿತರೆ. ಓಕೆ, ಯಾರು ಕೂಡ ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಗೇನಾದರೂ ಡೌಟ್ ಇದ್ದರೆ ನಾನೇನಿವಾಗ ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತಾಯಿದ್ದೀನಿ, ಆ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ಏನೇ ಒಂದು ಯುವನಿಧಿ ಬಗ್ಗೆ ಅಪ್ಡೇಟ್ ಬೇಕು ಅಂತಂದರೆ ನಾನು ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಸಜೆಷನ್ ಕೂಡ ಮಾಡ್ತೀನಿ ಸ್ನೇಹಿತರೆ. ಓಕೆ, ಹಾಗೇನಾದರೂ ಡಿಕ್ಲರೇಷನ್ ಸ್ಟಾರ್ಟ್ ಆಯಿತಪ್ಪ ಅಂತ ನೋಡೋದಾದರೆ ಅದನ್ನು ಕೂಡ ಮುಂದೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಪ್ರತಿಯೊಬ್ಬರು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರುವಂಥ ಯುವನಿಧಿ ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದರೂ, ಹೊಸ ಹೊಸ ಏನಾದರೂ ಚೇಂಜಸ್ ಆದರೂ ಕೂಡ ನಾನು ತಕ್ಷಣ ವೀಡಿಯೋ ಮಾಡಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಹಾಗೆ ನಿಮ್ಮ ಒಂದು ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಈ ಮಾಹಿತಿ ಗೊತ್ತಾಗಲಿ ಸ್ನೇಹಿತರೆ.